ರಾತ್ರೋರಾತ್ರಿ ಸ್ಟಾರ್ ಆಗಿದ್ದ Ranu Mandal ಈಗ ಎಲ್ಲಿದ್ದಾರೆ? ದೈನಿಕ ಬದುಕು, ವೃತ್ತಿ ಜೀವನ, ಟ್ರಾವೆಲಿಂಗ್, ಫುಡ್ ಎಲ್ಲವನ್ನೂ ಕೂಡ ಆನ್ಲೈನ್ನಲ್ಲಿ ಹಂಚಿಕೊಳ್ಳೋ ಮೂಲಕ ಸ್ಟಾರ್ ಆಗಬೇಕು ಅಂತ ಕನಸು ಕಾಣೋರು ಒಂದು ಕಡೆ ಆದರೆ, ಇದೇನನ್ನು ಮಾಡದೆ ರಾತ್ರೋರಾತ್ರಿ ಸ್ಟಾರ್ ಆದವರು ಕೂಡ ಇದ್ದಾರೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ರಾತ್ರೋರಾತ್ರಿ ಪ್ರಖ್ಯಾತಿ ಕುಖ್ಯಾತಿಯನ್ನ ಗಳಿಸೋ ಶಕ್ತಿ ಇರೋದು ಸಾಮಾಜಿಕ ಮಾಧ್ಯಮದಲ್ಲಿ ಮಾತ್ರ. ತನ್ನ ಬೆರಳಂಚಲ್ಲೇ ಇಡೀ ಲೋಕವನ್ನ ಹಿಡಿದಿಡೋ ಈ ಸಾಮಾಜಿಕ ಜಾಲತಾಣಗಳನ್ನ ಬಳಕೆ ಮಾಡುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ತಮ್ಮ ದಿನನಿತ್ಯದ ಜೀವನವನ್ನ ಚಿತ್ರೀಕರಿಸಿ ಸಾಮಾಜಿಕ ಮಾಧ್ಯಮದಲ್ಲಿ ಅಪ್ಲೋಡ್ ಮಾಡಿ ವ್ಲಾಗರ್ ಅಂತ ಅನಿಸ್ಕೊಳ್ತಾರೆ, ವ್ಲಾಗ್ ಸ್ಟಾರ್ ಅಂತ ಅನಿಸ್ಕೊಳ್ತಾರೆ. ದೈನಿಕ ಬದುಕು, ವೃತ್ತಿ ಜೀವನ, ಟ್ರಾವೆಲಿಂಗ್, ಫುಡ್ ಎಲ್ಲವನ್ನು ಕೂಡ ಆನ್ಲೈನ್ನಲ್ಲಿ ಹಂಚಿಕೊಳ್ಳೋ ಮೂಲಕ ಸ್ಟಾರ್ ಆಗಬೇಕು ಅನ್ನೋ ಕನಸನ್ನ ಕಾಣೋರು ಒಂದು ಕಡೆ ಆದರೆ, ಇದೇನನ್ನೂ ಕೂಡ ಮಾಡದೆ ರಾತ್ರೋರಾತ್ರಿ ಸ್ಟಾರ್ ಆದವರು ಕೂಡ ಇದ್ದಾರೆ. ಸಾಮಾಜಿಕ ಜಾಲತಾಣಗಳ ಈ ಯುಗದಲ್ಲಿ ರಾತ್ರೋರಾತ್ರಿ ಸ್ಟಾರ್ ಆಗಿ ಹೇಳ ಹೆಸರಿಲ್ಲದಂತೆ ಕಾಣೆಯಾದವರ ಪೈಕಿ ಗಾಯಕಿ Ranu Mandal ಅವರು ಕೂಡ ಒಬ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಿನಿತ್ಯ ಸುದ್ದಿಯಲ್ಲಿರ್ತಾ ಇದ್ದ Ranu Mandal ಅವರು ಇದೀಗ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋ ಕುತೂಹಲ ಅನೇಕರಲ್ಲಿದೆ. ಗಾಯಕಿ Ranu Mandal ಅವರು ಒಂದು ಕಾಲದಲ್ಲಿ ಯಾರು ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಶ್ಚಿಮ ಬಂಗಾಳದ ರೈಲ್ವೆ ನಿಲ್ದಾಣದಲ್ಲಿ ಲತಾ ಮಂಗೇಶ್ಕರ್ ಅವರ ಏಕ್ ಪ್ಯಾರ್ ಕಾ ನಗ್ಮಾ ಹೇ ಎನ್ನುವ ಹಾಡನ್ನ ಹಾಡ್ತಾ ಭಿಕ್ಷೆ ಬೇಡ್ತಾ ಇದ್ರು. ಈ ಒಂದು ವಿಡಿಯೋದಿಂದ Ranu Mandal ಅವರು ರಾತ್ರೋರಾತ್ರಿ ಫೇಮಸ್ ಆಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಈ ಹಾಡು ವೈರಲ್ ಆಗಿ ಹಲವು ಜನರಿಂದ ಮೆಚ್ಚುಗೆ ಕೂಡ ವ್ಯಕ್ತ ಆಗಿತ್ತು. ಇವರ ಈ ಹಾಡಿಗೆ ಮನಸೋತವರ ಪೈಕಿ ಬಾಲಿವುಡ್ನ ಸ್ಟಾರ್ ಸಂಗೀತ ನಿರ್ದೇಶಕ ಹಾಗೆಯೇ ಗಾಯಕ ಹಿಮೇಶ್ ರೇಷ್ಮಿಯಾ ಅವರು ಕೂಡ ಒಬ್ರು. Ranu Mandal ಅವರ ಧ್ವನಿಗೆ ಮನಸೋತ ಸಂಗೀತ ನಿರ್ದೇಶಕ ಹಿಮೇಶ್ ಅವರು ರಾನುವನ್ನ ಬಾಲಿವುಡ್ಗೆ ಕರೆತಂದಿದ್ರು. ತೇರಿ ಮೇರಿ ಕಹಾನಿ ಅನ್ನೋ ಆಲ್ಬಮ್ ಅನ್ನ ಹೊರತಂದ್ರು. ಹಿಮೇ ಹಿಮೇಶ್ ನೀಡಿದ ಮೊದಲ ಅವಕಾಶದಲ್ಲಿನೇ ರಾನು ಸಖತ್ ಫೇಮಸ್ ಆದ್ರು. ಹಿಮೇಶ್ ನೀಡಿದ ಮೂರು ಹಾಡುಗಳಲ್ಲಿ ಆಶಿಕಿ ಮೇರಿ ಹಾಡು ಟ್ರೆಂಡ್ ಸೃಷ್ಟಿ ಮಾಡಿತ್ತು. ಹಲವು ದಿನಗಳ ಕಾಲ ಜನರ ಮೊಬೈಲ್ ಕಾಲರ್ ಟೋನ್ ಕೂಡ ಇದು ಆಗಿತ್ತು. ಬೆಳಗಾಗೋಷ್ಟರಲ್ಲಿ ಇಡೀ ದೇಶದ ಗಮನವನ್ನ ರಾನು ಅವರು ಸೆಳೆದಿದ್ರು. ಆ ಬಳಿಕ ರಾನು ಅವರ ಜೀವನದ ದಿಕ್ಕೆ ಬದಲಾಗೋಯಿತು. ರಾನುಗೆ ಕಿರುತೆರೆಯ ಹಲವು ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ ಭಾಗವಹಿಸೋ ಸೌಭಾಗ್ಯ ಕೂಡ ಸಿಕ್ಕಿತ್ತು. ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡು ವೈರಲ್ ಸ್ಟಾರ್ ಆದ Ranu Mandal ಅವರು ದೊಡ್ಡ ದೊಡ್ಡ ಮಳಿಗೆಯ ಉದ್ಘಾಟನೆಗೆ ಅತಿಥಿಯಾಗಿ ಭಾಗವಹಿಸಿದ್ರು. ಅವಕಾಶಗಳು ಹೆಚ್ಚಾದಾಗ ಕೋಲ್ಕತ್ತಾದಿಂದ ಬಂದು ಮುಂಬೈನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಉಳಿದುಕೊಂಡಿದ್ರು. ರಾತ್ರೋರಾತ್ರಿ ಹೀಗೆ ಸ್ಟಾರ್ ಆಗಿದ್ದ ರಾನು ಮಂಡಲ್ ಅವರನ್ನ ಕಂಡ ಹಲವರು ಅವರನ್ನ ನೋಡಿ ಸಂತಸ ಪಟ್ಟಿದ್ರು. ದೂರವಾಗಿದ್ದ ಮಗಳು ಕೂಡ ರಾನು ಮಂಡಲ್ಗೆ ಹತ್ತಿರ ಆದ್ರು. ಫೇಮಸ್ ಆಗ್ತಾ ಇದ್ದಂತೆಯೇ ನಡೆದು ಬಂದ ಹಾದಿಯನ್ನ ಮರೆತಿದ್ದ ರಾನು ಅವರು ಸೆಲ್ಫಿ ಕೇಳೋದಕ್ಕೆ ಬರೋ ಮಹಿಳಾ ಅಭಿಮಾನಿಗಳನ್ನ ಅವಮಾನಿಸಿದ್ರು. ಮಾಲ್ನಲ್ಲಿ ಮಹಿಳಾ ಅಭಿಮಾನಿಯೊಬ್ರು ಅವರ ಭುಜವನ್ನ ಮುಟ್ಟಿ ಕರೆದಿದ್ದಕ್ಕೆ ಕೋಪಗೊಂಡಿದ್ರು. ಈ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ಕೂಡಲೇ ರಾನು ವಿರುದ್ಧ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಇನ್ನು ಫ್ಯಾಷನ್ ಶೋ ಒಂದರಲ್ಲಿ ಭಾಗಿಯಾಗಿದ್ದ ರಾನು ಅವರು ವಾಕ್ ಮಾಡಿದ್ರು. ಅವರ ಅತಿಯಾದ ಮೇಕಪ್ನಿಂದ ಸಿಕ್ಕಾಪಟ್ಟನೆ ಟ್ರೋಲ್ ಆಗಿದ್ರು. ಜನಸಾಮಾನ್ಯರ ಜೊತೆಗೆ ಅಗೌರವಯುತವಾಗಿ ವರ್ತಿಸಿದ ರಾನು ವಿಡಿಯೋಗಳು ವೈರಲ್ ಆದ ಕೂಡಲೇ ನೆಟ್ಟಿಗರು ಇವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವರ ಸ್ಟಾರ್ ಪಟ್ಟ ತುಂಬಾನೇ ಕಡಿಮೆ ಆಯಿತು. ಕಾಲಾನಂತರ ಅವಕಾಶಗಳು ಕೂಡ ಕಡಿಮೆ ಆದಾಗ, ಬಾಡಿಗೆ ಹಣವನ್ನು ಕೂಡ ಕಟ್ಟೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಮತ್ತೆ ರಾನು ಅವರು ಕೋಲ್ಕತ್ತಾಗೆ ಹೋದ್ರು. ಈಗ ಕೋಲ್ಕತ್ತಾದ ಹೊರವಲಯದಲ್ಲಿರೋ ಒಂದು ಚಿಕ್ಕ ಮನೆಯಲ್ಲಿ ವಾಸವಾಗಿರೋ ರಾನು ಮಂಡಲ್ ತಮ್ಮದೇ ಹಳೆ ಜೀವನಕ್ಕೆ ಅವರು ಇದೀಗ ಮರಳಿದ್ದಾರೆ. ಆದ್ರೆ ಮೊದಲಿಗಿಂತನೂ ಈ ಬಾರಿ ಇವರ ಬದುಕು ದಾರುಣ ಆಗಿದೆ. ರಾತ್ರಿ ಕಳೆದು ಹಗಲಾಗುವಷ್ಟರಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಖ್ಯಾತಿಯ ಉತ್ತುಂಗಕ್ಕೇರಿದವರ ಬೆನ್ನತ್ತಿ ಹೊರಟಿರೋ ಯೂಟ್ಯೂಬರ್ ನಿಶು ತಿವಾರಿ ಅವರು ಖ್ಯಾತಿ ಸಿಕ್ಕ ನಂತರದ ಬದುಕಿನ ಚಿತ್ರಣವನ್ನ ತೆರೆದಿಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಪೈಕಿ ರಾನು ಮಂಡಲ್ ಅವರನ್ನ ಹುಡುಕಿಕೊಂಡು ಕೋಲ್ಕತ್ತಾದ ರಾಣಾ ಘಾಟ್ಗೆ ಇವರು ಹೋಗಿದ್ರು. ರಾನು ಮಂಡಲ್ ಅವರನ್ನ ಭೇಟಿಯಾಗಿದ್ದಾರೆ. ಸದ್ಯ ರಾನು ಮಂಡಲ್ ಹೇಗಿದ್ದಾರೆ ಅನ್ನೋ ವಿಷಯವನ್ನ ವ್ಲಾಗರ್ ತಮ್ಮ ವಿಡಿಯೋದಲ್ಲಿ ಬಹಿರಂಗಪಡಿಸಿದ್ದಾರೆ. ಮಾನಸಿಕ ಅಸ್ವಸ್ಥೆಯಾಗಿರೋ ರಾನು ಮಂಡಲ್ ತನ್ನ ಭೇಟಿಗೆ ಬರೋ ಜನರ ಬಳಿ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ ಅಂತ ವ್ಲಾಗರ್ ಹೇಳ್ಕೊಂಡಿದ್ದಾರೆ. ಇವರನ್ನ ನೋಡೋದಕ್ಕೆ ಖಾಲಿ ಕೈಯಲ್ಲಿ ಯಾರು ಕೂಡ ಬರೋ ಹಾಗಿಲ್ಲ. ರಾನು ಅವರನ್ನ ಭೇಟಿ ಆಗ್ಬೇಕಾದ್ರೆ ಅವರ ಕೈಯಲ್ಲಿ ಚಿಪ್ಸ್, ಪಿಜ್ಜಾ, ಪೆಪ್ಸಿ, ಕುರ್ಕುರೆ ಅಥವಾ ತಿಂಡಿ, ಊಟ ಏನಾದರೂ ಒಂದು ತೆಗೆದುಕೊಂಡು ಹೋಗಲೇಬೇಕು. ಇಲ್ಲವಾದಲ್ಲಿ ಅವರಿಗೆ ಹಣವನ್ನ ನೀಡಬೇಕು. ಆಗ್ಲೇ ರಾನು ಅವರು ತಮ್ಮ ಮನೆಯ ಬಾಗಿಲನ್ನ ತೆರೀತಾರೆ ಅಂತ ವ್ಲಾಗರ್ ಅವರು ಹೇಳ್ತಾರೆ. ಇನ್ನು ಗಾಯಕಿ ರಾನು ಅವರ ಮನೆಯ ಸ್ಥಿತಿಯನ್ನ ನೋಡೋದಾದ್ರೆ ಮನೆಯ ಸ್ಥಿತಿ ತುಂಬಾನೇ ಹೀನಾಯವಾಗಿದೆ. ಅವರ ಮನೆ ಗೋಡೆ ಸ್ಥಿತಿ ಈಗಲೂ ಆಗ್ಲೋ ಬೀಳೋ ಸ್ಥಿತಿಯಲ್ಲಿದೆ. ಮನೆಯ ಸುತ್ತ ಗಲೀಜು ತುಂಬಿಕೊಂಡಿದೆ. ಪ್ಲಾಸ್ಟಿಕ್ ಬಾಟ್ಲಿಗಳು ಎಲ್ಲಂದ್ರಲ್ಲಿ ಅಲ್ಲೇ ಬಿದ್ದಿದ್ದಾವೆ. ಇತರ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಾವೆ. ಮನೆಯ ತುಂಬ ದುರ್ನಾತನೆ ತುಂಬಿದೆ. ರಾನು ಅವರು ಈಗ ಮಾನಸಿಕ ಹಾಗೂ ದೈಹಿಕ ಅಸ್ವಸ್ಥತೆ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
Nishu Tiwari ಅವರ ಜೊತೆ ಮಾತನಾಡುವಾಗ ರಾನು ಅವರು ಸುಮ್ ಸುಮ್ಮನೆ ನಗ್ತಾರೆ, ಹಾಗೇನೆ ಕೋಪವನ್ನು ಕೂಡ ಮಾಡ್ಕೊಳ್ತಾರೆ. ಹಿಮೇಶ್ ಕುರಿತು ಕೇಳಿದ ಪ್ರಶ್ನೆಗಳಿಗೆ ಏನೇನೋ ತಡವರಿಸ್ತಾರೆ. ನಿಶು ಜೊತೆ ಮಾತನಾಡೋ ಸಮಯದಲ್ಲಿ ಒಮ್ಮೆ ತನ್ನ ಬಳಿ ತುಂಬಾ ದುಡ್ಡಿದೆ ಅಂತ ಹೇಳೋ ರಾನು ಮಂಡಲ್ ಮತ್ತೊಮ್ಮೆ ನನಗೆ ಮೋಸ ಆಗಿದೆ ಅಂತ ಹೇಳ್ತಾರೆ. ಇನ್ನು ಅಕ್ಕಪಕ್ಕದವರು ರಾನು ಅವರಿಗೆ ಹುಚ್ಚು ಹಿಡಿದಿದೆ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ. ಅವರ ಹತ್ತಿರ ಹೋಗೋದಕ್ಕೆ ಕೂಡ ಹಲವರು ಹೆದರ್ತಾರೆ ಅಂತ ಹೇಳ್ತಾರೆ. ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳುವಲ್ಲಿ ಎಡವಿದ ರಾನು ಮಂಡಲ್ ಮತ್ತೆ ಇದೀಗ ಮೊದಲಿನ ಸ್ಥಿತಿಗೆ ಅವರು ಮರಳಿದ್ದಾರೆ. ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡಿದ್ದಾರೆ. ರಾತ್ರೋರಾತ್ರಿ ಬಾಲಿವುಡ್ನ ಸಿಂಗಿಂಗ್ ಸ್ಟಾರ್ ಆದ ರಾನು ಮಂಡಲ್ ಇದೀಗ ಒಪ್ಪತ್ತಿನ ಊಟಕ್ಕೂ ಕೂಡ ಗತಿ ಇಲ್ಲದೆ ಪರದಾಡ್ತಾ ಇದ್ದಾರೆ. ರಾನು ಮಂಡಲ್ ಅವರಂತೆ ರಾತ್ರೋರಾತ್ರಿನೇ ಸ್ಟಾರ್ ಆದವರು ಹಲವರಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒರು ಅಡಾರ್ ಲವ್ ಎನ್ನುವ ಚಿತ್ರದಲ್ಲಿ ಪ್ರಿಯಾ ವಾರಿಯರ್ ಅವರು ನಟಿಸಿದ್ರು. ಈ ಚಿತ್ರದಲ್ಲಿ ಕಣ್ಣು ಮಿಟುಕಿಸೋ ದೃಶ್ಯದಿಂದಾನೇ ವೈರಲ್ ಆಗಿದ್ದ ಇವರಿಗೆ ಸಿಕ್ಕಾಪಟ್ಟೆನೆ ಹೈಪ್ ಸಿಕ್ಕಿತ್ತು. ಆದರೆ ಇವರು ನಟಿಸಿದ ಯಾವ ಚಿತ್ರಗಳು ಇವರ ಕೈ ಹಿಡಿಲಿಲ್ಲ. ರಾತ್ರೋರಾತ್ರಿ ಡ್ಯಾನ್ಸಿಂಗ್ ಅಂಕಲ್ ಅಂತ ಫೇಮಸ್ ಆದ ಸಂಜೀವ್ ಶ್ರೀವಾಸ್ತವ್ ಅವರ ಜನಪ್ರಿಯತೆ ಕೆಲ ತಿಂಗಳಲ್ಲೇ ಅದು ಕುಸಿದು ಹೋಯಿತು. ಇತ್ತೀಚೆಗೆ ನಡೆದ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರ್ತಾ ಇದ್ದ ಹದಿನಾರು ವರ್ಷದ ಮೋನಾಲಿಸಾ ತನ್ನ ಕಣ್ಣುಗಳಿಂದಾನೇ ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದರು. ಅನಿರೀಕ್ಷಿತವಾಗಿ ಪ್ರಸಿದ್ಧಿಯನ್ನ ಪಡೆದ ಮೋನಾಲಿಸಾ ತೆಲುಗು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಇತ್ತೀಚೆಗೆ ಕನ್ನಡ ಸಿನಿಮಾದ ಹೂವಿನ ಬಾಣದಂತೆ ಹಾಡನ್ನ ತನ್ನದೇ ಧಾಟಿಯಲ್ಲಿ ಹಾಡಿ ಹುಡುಗಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ರು. ಇಂದಿನ ದಿನಗಳಲ್ಲಿ ಕ್ಷಣಾರ್ಧದಲ್ಲಿನೇ ಸಾಮಾಜಿಕ ಮಾಧ್ಯಮದಲ್ಲಿ ಖ್ಯಾತಿಯನ್ನ ಪಡಿಬಹುದಾಗಿದೆ. ಒಂದು ವಿಡಿಯೋ, ಒಂದು ಫೋಟೋ ಅಥವಾ ಒಂದು ಕ್ಷಣ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ದೇಶವ್ಯಾಪ್ತಿ ಗುರುತಿಸೋ ಮಟ್ಟಿಗೆ ತಲುಪಿಸಬಲ್ಲದು. ಆದರೆ ಹೀಗೆ ಸಿಗೋ ಖ್ಯಾತಿ ಬಹುಪಾಲು ಸಂದರ್ಭಗಳಲ್ಲಿ ತಾತ್ಕಾಲಿಕವಾದ ಬೆಳಕನ್ನ ನೀಡುತ್ತೆ. ನಿರಂತರ ಪರಿಶ್ರಮ, ಸ್ಪಷ್ಟ ಗುರಿ, ಮಾರ್ಗದರ್ಶನ ಮತ್ತು ಮಾನಸಿಕ ಸಿದ್ಧತೆ ಇಲ್ಲದಿದ್ರೆ ಆ ಬೆಳಕು ಶೀಘ್ರದಲ್ಲೇ ಮಸಕಾಗತ್ತೆ. ಸಾಮಾಜಿಕ ಮಾಧ್ಯಮ ಜನರಿಗೆ ಖ್ಯಾತಿಯನ್ನ ನೀಡುವಷ್ಟೇ ವೇಗವಾಗಿ ಅದನ್ನ ಮರೆಸೋ ಶಕ್ತಿಯನ್ನು ಕೂಡ ಹೊಂದಿದೆ. ನಿನ್ನೆವರೆಗೂ ಟ್ರೆಂಡ್ ಆಗಿದ್ದ ಮುಖಗಳು ಇಂದು ಹೊಸ ವೈರಲ್ ವಿಷಯಗಳ ನಡುವೆ ಮಂಕಾಗುತ್ತೆ. ಇದರಿಂದ ತಿಳಿಯೋದೇನೆಂದ್ರೆ, ವೈರಲ್ ಆಗೋದು ಯಶಸ್ಸಲ್ಲ, ಆ ಖ್ಯಾತಿಯನ್ನ ಉಳಿಸ್ಕೊಳ್ಳೋದಕ್ಕೆ ತಾಳ್ಮೆ, ಕೌಶಲ್ಯ, ನಿರಂತರತೆ, ಮೌಲ್ಯವರ್ಧನೆ ಅತ್ಯಗತ್ಯ. ಹಾಗಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ದೊರೆಯೋ ಕ್ಷಣಿಕ ಸ್ಟಾರ್ ಪಟ್ಟದ ಹಿಂದೆ ಓಡೋದಕ್ಕಿಂತ ದೀರ್ಘಕಾಲ ಹೆಸರುಳಿಯುವಂತೆ ಮಾಡೋದೇ ನಿಜವಾದ ಸಾಧನೆ. ಖ್ಯಾತಿ ಕ್ಷಣಿಕ ಆದ್ರೂ ಕೂಡ ವ್ಯಕ್ತಿತ್ವ ಮತ್ತು ಕೆಲಸ ಮಾತ್ರ ಶಾಶ್ವತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.